ಬರೀ 20,999 ರೂಪಾಯಿಗೆ ನಾನು ನಿಮಗೆ ಇವತ್ತು ಪಲ್ಸರ್ ಕೊಡ್ತಾ ಇದ್ದೇನೆ. ನಿಮಗೆ ಪಲ್ಸರ್ ಕೊಡ್ತಾ ಇದ್ದೇನೆ. ಮೊನ್ನೆ ಕೂಡ ಒಂದು ಪಲ್ಸರ್ ಆಫರ್ ಮಾಡಿ ಹಾಕಿದ್ದು, ಅದು ಸ್ಪಾಟ್ ಹೋಗಿದೆ. ಪಾಪ ಅದು ಸ್ಪಾಟ್ ಹೋಗಿ ಯಾರೋ ಪರ್ಚೇಸ್ ಮಾಡಿದ್ದಾರೆ. ಆದರೆ ಇದರ ಬಗ್ಗೆ ನಾನು ನಿಮಗೆ ಹೇಳಬೇಕಾದ್ರೆ ಗಾಡಿ ಬಗ್ಗೆ ಮಾತಾಡಂಗೇನಿಲ್ಲ. ಡಿಸ್ಕ್ ಬ್ರೇಕ್ ಸಮೇತ ಇದೆ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಇದರ ಎಲ್ಲ ಮಾಹಿತಿ ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 20,999 ರೂಪಾಯಿಗೆ ಕೊಡುದಾದ್ರೂ ಇದರ ಫೆಸಿಲಿಟಿ ಎಲ್ಲ ಕೂಡ ನೀವು ನೋಡ್ಕೊಳ್ಳೇಬೇಕು. ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ಈ ವಿಡಿಯೋ ನೀವು ಕೊನೆ ತನಕ ನಿಧಾನವಾಗಿ ನೋಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಈ ಗಾಡಿಯಲ್ಲಿ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಹೇಗಿದೆ ಗಾಡಿ, ಹೇಗಿಲ್ಲ, ಎಲ್ಲವನ್ನು ನಿಮಗೆ ಒನ್ ಬೈ ಒನ್ ಆಗಿ ಪಿನ್ ಟು ಪಿನ್ ಆಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಕ್ಕಿದ್ದೇನೆ. ಕೊನೆ ತನಕ ಈ ವಿಡಿಯೋ ನೋಡಿ, ಎಲ್ಲ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಈ ವೆಹಿಕಲ್ ಬಗ್ಗೆ ಹೇಳಬೇಕಾದ್ರೆ 2014 model, 2014 model, second owner Bajaj Pulsar. Engine ಬಗ್ಗೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ಇಂಜಿನ್ ಬಗ್ಗೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ಈ ಮಾತನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಇಂಜಿನ್ ಬಗ್ಗೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್ ಇದು. ನಿಮಗೆ self condition vehicle, disc brake ಸಮೇತ ಇದೆ. ಎರಡು ಟೈರ್ ತುಂಬಾನೇ ಚೆನ್ನಾಗಿದೆ. ಬಾಡಿ ಲೈನ್ ತುಂಬಾನೇ ಚೆನ್ನಾಗಿದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೇನೆ. 30-35 ಸಾವಿರ ಮಾರ್ಕೆಟ್ ಇದೆ. 30,000 ಹತ್ರ ಹತ್ರ ತನಕ ನಾನು ಸೇಲ್ ಮಾಡ್ತೇನೆ. ನನಗೆ ಅಷ್ಟು ಟ್ಯಾಲೆಂಟ್ ಇದೆ. 30,000 ರೂಪಾಯಿಗೆ ನಾನು ಸೇಲ್ ಮಾಡೋದಾದ್ರೂ ನನಗೆ ಅಷ್ಟು ಟ್ಯಾಲೆಂಟ್ ಇದ್ದರು ನಾನು ನಿಮಗೆ ಇವತ್ತು ದೀಪಾವಳಿ ಹಬ್ಬ ಮುಗಿದ್ರು ನಾನು ನಿಮಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಇನ್ನೂ ಮುಗಿಲಿಲ್ಲ. ನಾನು ಕೂಡ ಆಫರ್ ಇನ್ನೂ ನಿಮಗೆ ಮುಗಿಲಿಲ್ಲ. ನಿಮಗೆ ಖುಷಿ ಆಗ್ಬೋದು. ಮೊನ್ನೆಯಿಂದ ರಾತ್ರಿ ರಾತ್ರಿ ಅದೆಷ್ಟೋ ವೆಹಿಕಲ್ಗಳು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಎಲ್ಲ ಗಾಡಿಗಳು ಕೂಡ ಸೇಲ್ ಆಗಿದೆ. ನಿನ್ನೆ ಕೂಡ ಒಂದು ಡೆಸ್ಟಿನ್ ಹಾಕಿದ್ದ, ಪಾಪ ಅದು ಯಾರೊಬ್ರು ಕಾರವಾರದಿಂದ ಪರ್ಚೇಸ್ ಮಾಡಿದ್ರು, ಅದನ್ನು ಸೇಲ್ ಆಗಿದೆ. ಹಾಗೆ ಇವತ್ತು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದಾನೆ. ಇವತ್ತು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದಾನೆ. ಹಾಗೆ ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಬಜಾಜ್ ಪಲ್ಸರ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು. ನೋಡಿ, ನಿಮಗೆಲ್ಲ ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ. ನೋಡಿ, ಇದರ ಬಾಡಿ ಲೈನ್ ನೋಡಿದ್ರೆ ಯಾರು ಪರ್ಚೇಸ್ ಮಾಡ್ಬೋದು. ಯಾಕಂದ್ರೆ ನಿಮಗೆ ವಿಡಿಯೋದಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ. ಒಂದು ವಾಶ್ ಪಾಲಿಶ್ ಮಾಡದೆ ಇಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ವಾಶ್ ಪಾಲಿಶ್ ಮಾಡಿದ್ರೆ ಹೇಗಿರ್ಬೋದು ನೀವೇ ಆಲೋಚನೆ ಮಾಡಿ, ನಿಮ್ಗೆ ಎಲ್ಲಾನು ಗೊತ್ತಾಗುತ್ತೆ. ನಿಮಗೆ ಡಿಸ್ಕ್ ಬ್ರೇಕ್ ಸಮೇತ ಇದೆ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ನಿಮಗೆ ನೋಡಿ, ಪಾಪ ಕ್ಲೀನ್ ಮೈಂಟೈನ್ ಮಾಡಿದೆ. ಒಂದು 14 ಮಾಡಲ್ ಗಾಡಿಯನ್ನು ಇಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿದ್ರೆ ಅಂದ್ರೆ ನೀವೆಲ್ಲ ಆಲೋಚನೆ ಮಾಡಲೇಬೇಕು. HSRP number plate ಸಮೇತ ಆಗಿದೆ. ನೋಡಿ, ನಿಮಗೆ ಫ್ರಂಟ್ ಟೈರ್ ತುಂಬಾನೇ ಚೆನ್ನಾಗಿದೆ. 2014 ಮಾಡಲ್ ಗಾಡಿ. ನಿಮಗೆ ಇದು ಮಾಡೆಲ್ ನಾನು ಹೇಳಿದ ಕಾರಣ ಗೊತ್ತಾಗುತ್ತೆ. ಯಾಕೆಂದ್ರೆ ಗಾಡಿ ನೋಡುವಾಗ 14 ಮಾಡಲ್ ಅಂತ ಯಾರು ಹೇಳಲ್ಲ, ಒಂದು 18-20 ಮಾಡಲ್ ತರ ಗಾಡಿ ನೋಡ್ಲಿಕ್ಕಿದೆ. ಅದರ ಲುಕ್ ಆ ಥರ ಇದೆ. ಯಾಕೆಂದ್ರೆ ಆ ರೀತಿಯಲ್ಲಿ ಮೈಂಟೈನ್ ಮಾಡಿದ್ರೆ ಪಾಪ ಅವರು ಆ ರೀತಿಯಲ್ಲಿ ಮೈಂಟೈನ್ ಮಾಡಿದಕ್ಕೆ ನೀವು ಒಂದು 500 ರೂಪಾಯಿ ಜಾಸ್ತಿ ಕೊಡಬೇಕು. ಆದ್ರೆ ನೀವು ನಮಗೆ ಕೊಡಬೇಡಿ. ನಾನು ನಿಮಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೇನೆ. 2014 ಮಾಡಲ್ ಗಾಡಿ ನಿಮಗೆ ನೋಡಿ, ನಿಮಗೆ ಹೇಗೆ ಯಾವ ರೀತಿಯಲ್ಲಿ ಇದೆ ನಿಮಗೆ ನೋಡ್ಬೋದು. ನಿಮಗೆ ನೋಡಿ, ನಿಮಗೆ ಡಿಸ್ಕ್ ಬ್ರೇಕ್ ಕೂಡ ವರ್ಕಿಂಗ್ ಇದೆ, ಸೆಲ್ಫ್ ಕಂಡೀಷನ್ ಇದೆ. ನಿಮಗೆ ಇದರಲ್ಲಿ ಕೆಲಸ ಅಂದ್ರೆ ನಿಮಗೆ ಏನು ಕೆಲಸ ಇಲ್ಲ, ನಿಮಗೆ ಏನು ಕೆಲಸ ಇಲ್ಲ, ಏನು ಕೆಲಸ ಇಲ್ಲ, ಏನು ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್, 30-35 ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು 30,000 ರೂಪಾಯಿಗೆ ನಾನೇ ಸೇಲ್ ಮಾಡ್ತೇನೆ. ನನಗೆ ಅಷ್ಟು ಟ್ಯಾಲೆಂಟ್ ಇದೆ.
ನಾನೇ ಸೇಲ್ ಮಾಡುವಂಥ ಈ ಒಂದು ವೆಹಿಕಲನ್ನು ನಾನು ನಿಮಗೆ ಇವತ್ತು ದೀಪಾವಳಿ ಹಬ್ಬ ಮುಗಿದ್ರು ನಾನು ನಿಮಗೆ ಇವತ್ತು ಆಫರ್ ಆಗಿ ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಮೊನ್ನೆಯಿಂದ ಅದೆಷ್ಟೋ ಆಫರ್ ಕೊಟ್ಟಿದ್ದೇನೆ. ಪಾಪ ಮೊನ್ನೆ ಒಂದು ಪಲ್ಸರ್ ಕೊಟ್ಟು ಸಿಕ್ಕಾಪಟ್ಟೆ ಕಾಲ್ ಬಂದಿದೆ. ಪಾಪ ಯಾರಿಗೆ ಬೇಜಾರಾಗಿದ್ದೋ, ಮೊನ್ನೆ ಗಾಡಿ ಪರವಾಗಿಲ್ಲ ಅಂತ ಹೇಳ್ಬೋದು, ಆದರೆ ಇದು ಹಾಗೆಲ್ಲ. ಮೊನ್ನೆ ಗಾಡಿ ಪರವಾಗಿಲ್ಲ ಹೇಳಿದ್ರು, ಈ ಗಾಡಿ ಹಾಗೆಲ್ಲ. ಎಕ್ಸಲೆಂಟ್ ಕಂಡೀಷನ್ ಅಂತ ಹೇಳ್ಬೋದು, ಗುಡ್ ಕಂಡೀಷನ್ ಅಂತ ಹೇಳ್ಬೋದು. ಮೊನ್ನೆ ಗಾಡಿಗೆ ನಾನು ನಿಮಗೆ ಗ್ಯಾರಂಟಿ ಕೊಡಲಿಲ್ಲ, ಇವತ್ತಿನ ಗಾಡಿಗೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗಲೇಬೇಕು. ಹಾಗಾಗಿ ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ರೇಟಲ್ಲಿ ಇವತ್ತು ಬಜಾಜ್ ಪಲ್ಸರ್ ಕೊಡ್ತಾ ಇದ್ದೇನೆ. ಬಜಾಜ್ ಪಲ್ಸರ್ ಕೊಡೋದು ಮಾತ್ರವಲ್ಲ, 30-35 ಸಾವಿರ ಬೆಲೆ ಬಾಳುವ ವೆಹಿಕಲ್ ಅನ್ನು ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇವತ್ತು ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. 2014 ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಇಷ್ಟೊಂದು ಗುಡ್ ಕಂಡೀಷನ್ ಇರುವ ವೆಹಿಕಲ್ ಕೊಡ್ತಾ ಇದ್ದೇನೆ. ಹಾಗಾಗಿ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, ನಾನು ಕೂಡ ನನ್ನೆಲ್ಲ ಆಫರನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.